ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ ಸ್ನೇಹಿತರೆ, ಮೊನ್ನೆ ಫೋರ್ತ್ ಬ್ಲಾಕ್ ಕಡೆ ಹೋಗಿದ್ವಿ. ಹಾಗೆ ನನ್ನ ಮಗಂದು ಸ್ಲಿಪ್ಪರ್ ಕೂಡ ಕಳೆದೋಗ್ಬಿಟ್ಟಿತ್ತು ಮೊನ್ನೆ. ಅದಕ್ಕೆ ಅವನಿಗೆ ಸ್ವಲ್ಪ ಸ್ಲಿಪ್ಪರ್ ತರೋಣ ಅಂತ ಹೇಳಿ ಹಾಗೆ ಹೊರಟ್ವಿ. ಅಲ್ಲಂತೂ ಕಲೆಕ್ಷನ್ಗಳಂತೂ, ಇಯರಿಂಗ್ ಕಲೆಕ್ಷನ್ಗಳಂತೂ ಸಖತ್ತಾಗಿದ್ವು. ನೋಡ್ತಾ ಇದ್ರೆ ಎಲ್ಲನೂ ತಗೊಳ್ಳೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಸ್ವಲ್ಪ ಕ್ಲಿಪ್ಸು ಮತ್ತು ರಿಬ್ಬನ್ಸು ಏನೇನೆಲ್ಲ ಇದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ, ಸಕ್ಕದಾಗಿ ಸಿಗ್ತವೆ ಸ್ನೇಹಿತರೆ. ಎಷ್ಟು ಕಲರ್ಫುಲ್ ಆಗಿದ್ದಾವೆ ನೋಡಿ ಎಲ್ಲ ರಿಬ್ಬನ್ಸ್ ಆಗಿರ್ಬೋದು, ಕ್ಲಿಪ್ಸ್ ಆಗಿರ್ಬೋದು. ನಾವು ಕೂಡ ಅಷ್ಟೇ ಸ್ವಲ್ಪ ತಗೊಂಡ್ವಿ. ನನ್ನ ಮಗ ಬಟ್ಟೆ ಕ್ಲಿಪ್ ಅಂತೂ ಒಂದು ಬಿಡೋದಿಲ್ಲ ಸ್ನೇಹಿತರೆ. ಬಟ್ಟೆ ಕ್ಲಿಪ್ ಸಿಕ್ಕಿದ್ರು ತಗೋಗ್ ತಗೋಗ್ ಪಕ್ಕದ ಮನೆ ಬಿಲ್ಡಿಂಗ್ ಎಲ್ಲ ಬಿಸಾಕ್ಬಿಟ್ಟು ಎಲ್ಲ ವೇಸ್ಟ್ ಮಾಡಿದ್ದಾನೆ. ನನಗಂತೂ ತುಂಬಾನೇ ಸಾಕಾಗಿದೆ ಬಟ್ಟೆ ಕ್ಲಿಪ್ಗಳನ್ನ ತಗೊಂಡು. ಹಾಗೆ ಬ್ಯಾಗ್ಗಳು ಅಷ್ಟೇನೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದ್ದಾವೆ ಕಲೆಕ್ಷನ್ನು ಬ್ಯಾಗು ಅಂತ. ನನಗಂತೂ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಶಾಪಿಂಗ್ ಮಾಡೋಕ್ಕೆ ಟೈಮ್ ಸಿಗಲ್ಲ, ಅಷ್ಟು ಸಾಮಗ್ರಿಗಳಿರ್ತವೆ ಅಲ್ಲಿ, ಒಂದೇ ಕಡೆ ಸಿಗ್ತವೆ ಎಲ್ಲಾನು. ಇದು ರೆಡಿಮೇಡ್ ಬ್ಲೌಸ್ಗಳು ನೋಡಿ ಸ್ನೇಹಿತರೆ, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದಾವೆ ಅಂತ. ಡ್ರೆಸ್ಗಳಾಗಿರ್ಬೋದು, ನೈಟೀಸ್ ಆಗಿರ್ಬೋದು, ರೆಡಿಮೇಡ್ ಬ್ಲೌಸ್ ಆಗಿರ್ಬೋದು. ಮತ್ತು ನೋಡಿ ಬೆಡ್ಶೀಟ್ಗಳು ಅಷ್ಟೇ ಎಷ್ಟು ಚೆನ್ನಾಗಿತ್ತಲ್ವ. ಅದು ಪಿಂಕ್ ಕಲರ್ ಬೆಡ್ಶೀಟ್ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಸ್ವಲ್ಪ ನಾವು ಕೂಡ ಸ್ವಲ್ಪ ಮನೆಗೆ ಪರ್ಚೇಸ್ ಮಾಡ್ಕೊಂಡ್ವಿ. ನನ್ನ ಮಗ ಎಲ್ಲ ಕ್ಲಿಪ್ಪೆಲ್ಲ ಬಿಸಾಕಿ ಹಾಳು ಮಾಡಿಟ್ಟಿದ್ದಾನೆ, ಅದಕ್ಕೆ ಕ್ಲಿಪ್ಗಳಿಗೆ ಬಂಡವಾಳ ಹಾಕೋದೇ ಆಗ್ಬಿಟ್ಟಿದೆ. ಇನ್ನು ಇಲ್ಲಿ ಕಾಸ್ಮೆಟಿಕ್ಸ್ ನೋಡ್ಬೋದು, ಎಷ್ಟು ಚೆನ್ನಾಗಿದ್ದಾವೆ ಒಂದಕ್ಕಿಂತ ಒಂದು. ಲಿಪ್ಸ್ಟಿಕ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ಎಲ್ಲ ಥರ ವೆರೈಟೀಸು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಇದ್ದಾವೆ ಅಂತ. ನಮಗಂತೂ ತುಂಬಾ ಖುಷಿ ಆಗುತ್ತೆ. ಬಟ್ ಟೈಮು ಇರಬೇಕು, ದುಡ್ಡು ಇರಬೇಕು ಅಲ್ಲಿ ಶಾಪಿಂಗ್ ಮಾಡೋಕ್ಕೆ ಮಾತ್ರ. ಇನ್ನು ನನ್ನ ಮಗನ ಸ್ಲಿಪ್ಪರು ಮೊನ್ನೆ ಸ್ವಲ್ಪ ಎಲ್ಲೋ ಹೊರಗಡೆ ಹೋಗಿದ್ವಿ, ಮಲ್ಕೊಂಡಿದ್ದಾನೆ, ಸ್ಲಿಪ್ಪರ್ ಅದಾಗದೇ ಕಳೆದು ಬಿದ್ದೋಗ್ಬಿಟ್ಟೈತೆ. ಅದು ನಾವು ಬಂದು ಒಂದು ಅರ್ಧ ದಾರಿಗೆ ನೋಡಿದ್ದೀವಿ, ಒಂದು ಸ್ಲಿಪ್ಪರ್ ಐತೆ, ಇನ್ನೊಂದು ಸ್ಲಿಪ್ಪರ್ ಇಲ್ಲ. ಸರಿ ಅಂತ ಹೇಳಿ ಇನ್ನು ಮಳೆಗಾಲ ಅವನಿಗೆ ಸ್ಲಿಪ್ಪರ್ಗಳು ಬೇಕೇ ಬೇಕು ಅಂತ ಹೇಳಿ ಸ್ವಲ್ಪ ಸ್ಲಿಪ್ಪರ್ ತಗೊಂಡು ಬರೋಣ ಅಂತ ಹೋಗಿದ್ವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸ್ಲಿಪ್ಪರ್ಗಳು ಅಷ್ಟೇ ನೋಡ್ತಾ ಇದ್ರೆ ಕಣ್ಣು ಕುಕ್ಕೋ ಥರ ಇದೆ ಅಲ್ವಾ, ಎಷ್ಟು ಚೆನ್ನಾಗಿದಾವೆ ನೋಡಿ ಸ್ನೇಹಿತರೆ. ಒಂದಕ್ಕಿನ್ನ ಒಂದು ಒಂದಕ್ಕಿನ್ನ ಒಂದು ಎಷ್ಟು ಚೆನ್ನಾಗಿದಾವೆ. ಡೈಲಿ ವೇರ್ಗಾಗಿರ್ಬೋದು, ಫಂಕ್ಷನ್ಗಳಿಗಾಗಿರ್ಬೋದು, ಎಲ್ಲ ಥರ ವೆರೈಟೀಸು ಸ್ಲಿಪ್ಪರ್ಗಳು ಸಿಗ್ತವೆ. ತುಂಬಾ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಫೋರ್ತ್ ಬ್ಲಾಕ್ ಅಂತ ಅಂದರೆ ಎ ಟು ಝೆಡ್ ಎಲ್ಲ ಥರ ಬಟ್ಟೆ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಎಲ್ಲ ಥರ ಸಿಗುತ್ತೆ ನೋಡಿ. ಸ್ಲಿಪ್ಪರ್ ಎಷ್ಟು ಚೆನ್ನಾಗಿ ಇದ್ದಾವೆ ಅಂದರೆ ಸಕ್ಕದಾಗಿತ್ತು ಸ್ನೇಹಿತರೆ. ನೋಡ್ತಾ ಇದ್ರೇ ಎಷ್ಟು ಖುಷಿ ಆಗುತ್ತಲ್ವ. ನನಗೆ ವೈಟ್ ಸ್ಲಿಪ್ಪರ್ ಅಂತ ನಂಗೆ ತುಂಬಾ ಇಷ್ಟ ಆಯಿತು.
ಹಾಗೆ ನೋಡಿ ಸ್ನೇಹಿತರೆ, ಡ್ರೆಸ್ಗಳು ಅಷ್ಟೇ ಸಕ್ಕತ್ತಾಗಿದ್ದಾವೆ ಕಲೆಕ್ಷನ್ನು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಕಲೆಕ್ಷನ್ ಮಾತ್ರ. ಟೈಮ್ ಮಾಡ್ಕೊಂಡು ಹೋಗಬೇಕು, ತುಂಬ ಟೈಮ್ ಇರಬೇಕು, ಮಕ್ಳುಗಳಿರಬಾರ್ದು. ಮಕ್ಳುಗಳ ಜೊತೇಲಿದ್ರೆ ತುಂಬ ಕಷ್ಟ, ನಾವು ನೀಟಾಗಿ ನೋಡಿ ತಗೊಳಕ್ಕಾಗಲ್ಲ. ಏನೇ ಆಗಲಿ ಸ್ವಲ್ಪ ಟೈಮು ಇರಬೇಕು, ಶಾಪಿಂಗ್ ನೀಟಾಗಿ ಮಾಡಬೇಕು ಅಂದರೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ ಕಲೆಕ್ಷನ್ ಮಾತ್ರ. ಡ್ರೆಸ್ಗಳಂತೂ ಎಷ್ಟು ಚೆನ್ನಾಗಿ ಎಷ್ಟು ಕ್ವಾಲಿಟಿ ಡ್ರೆಸ್ಗಳನ್ನು ಕೂಡ ಇಟ್ಟಿದ್ದಾರೆ ಅಲ್ಲಿ. ಇನ್ನು ಎಲ್ಲ ಥರ ಪೆಟಿಕೋಟ್ಸ್ ಆಗಿರ್ಬೋದು, ಎಲ್ಲ ಥರ ಡ್ರೆಸ್ಗಳು ಸಿಗ್ತವೆ ಅಲ್ಲಿ. ನೀವು ಇನ್ನೂ ಯಾರೆಲ್ಲ ಹೋಗಿಲ್ಲ ಫೋರ್ತ್ ಬ್ಲಾಕ್ ಕಡೆ ಹೋಗಿ ಬನ್ನಿ. ಜಯನಗರ ಫೋರ್ತ್ ಬ್ಲಾಕು ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತವೆ ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಅಷ್ಟೇ. ಹಾಗೆ ನಾನು ತಿಂಡಿ ಬೆಳಗ್ಗೆನೇ ತಿಂಡಿ ಮಾಡಿದ್ದೆ, ಸ್ವಲ್ಪ ಇಡ್ಲಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಿಮ್ಮೊಂದಿಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ ರೆಸಿಪಿನ. ಮೊದಲಿಗೆ ಒಂದು ಸ್ವಲ್ಪ ಒಂದು ನಾಲ್ಕೈ ಟೀ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಈರುಳ್ಳಿ, ಅದಾದಮೇಲೆ ಹೆಸ್ರು ಕಾಳು ಮತ್ತು ಕಡಲೆಕಾಳು, ಸ್ವಲ್ಪ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಹೆಲ್ತ್ಗಂತೂ ಕಡಲೆಕಾಳಾಗಿರ್ಬೋದು, ಹೆಸ್ರು ಕಾಳಾಗಿರ್ಬೋದು ನೆನೆಸಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇನ್ನು ತರಕಾರಿ ಅಂದರೆ ಕೇಳಬೇಕಾ, ಎಲ್ಲ ಆರೋಗ್ಯವಾದಂತಹ ರೆಸಿಪಿಗಳನ್ನ ನಾವು ಮಾಡ್ಕೊಂಡು ತಿನ್ನಬೇಕು. ಈಗಂತೂ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಸ್ಪೈಸಿನೇ ತಿನ್ನಬೇಕು ಅಂತ ಅನಿಸುತ್ತೆ, ಮಸಾಲ ಸ್ಪೈಸಿ ಈ ಥರ ತಿನ್ನಬೇಕು ಅನಿಸುತ್ತೆ. ಯಾಕಂದರೆ ಚಳಿ ಇರೋದ್ರಿಂದ ಸ್ವಲ್ಪ ಬಿಸಿ ಬಿಸಿ ಊಟನೇ ಮಾಡೋಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಇನ್ನು ಮಸಾಲ ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾಮೂಲಿ ಕಾಯಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಈ ಥರ ಎಲ್ಲ ಹಾಕ್ಕೊಂಡು, ಟೊಮೊಟೊ ಎಲ್ಲ ಹಾಕ್ಕೊಂಡು ಮಸಾಲ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಯಾಕೆ ಮಾರ್ನಿಂಗ್ ಅಲ್ವಾ, ಅದಕ್ಕೆ ನಾವು ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಇನ್ನು ಬಿಸಿನೀರು ಕೂಡ ಅಷ್ಟೇ ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಡ್ಲಿ ಜೊತೆ ಸಾಂಬಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬೇಳೆ ಸಾರಾಗಿರ್ಬೋದು, ಈ ಥರ ಕಡಲೆಕಾಳು ಸಾಂಬಾರು ಆಗಿರ್ಬೋದು ಸಖತ್ತಾಗಿರುತ್ತೆ. ದೋಸೆಗಾಗಿರ್ಬೋದು, ಕಡಲೆಕಾಳು ಸಾಂಬಾರು ಮಾಡ್ಕೊಬಿಟ್ರೆ ರೈಸ್ಗೂ ಆಗುತ್ತೆ, ಮುದ್ದೆಗೂ ಆಗುತ್ತೆ, ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಕಡಲೆಕಾಳು ಸಾಂಬಾರು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೇಮ್ ಈ ನಾನ್ ವೆಜ್ ಸಾಂಬಾರಲ್ಲಿ ತಿಂತೀವಲ್ಲ ಆ ರೀತಿ ಫ್ಲೇವರ್ ಬರುತ್ತೆ. ಯಾಕಂದರೆ ಈ ನಾನ್ ವೆಜ್ಗೆ ಸಾಂಬಾರಿಗೆ ಹೇಗೆ ನಾವು ಮಸಾಲ ಎಲ್ಲ ರುಬ್ಬಿಟ್ಕೊಂಡಿರ್ತೀವಿ ಅದೇ ರೀತಿ ಇದಕ್ಕೂ ಅಷ್ಟೇ ರುಬ್ಬಿಟ್ಕೊಂಡಿದ್ದೀವಿ. ಈಗ ನನಗೆ ಸಾಂಬಾರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ನಾನು ಸಾಂಬಾರು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಗೊಜ್ಜು ಥರ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ಅಷ್ಟೇ. ಎಲ್ಲ ಅಳತೆ ಪ್ರಕಾರ ಹಾಕೊಂಡಾದ್ಮೇಲೆ ಒಂದು ಮೂರು ವಿಜಿಲ್ ಕೂಗ್ಸ್ಕೊಂಡ್ರೆ ಸಾಂಬಾರು ಸೂಪರಾಗಿ ರೆಡಿಯಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಂಬಾರು ಮಾತ್ರ ಯಾವುದಕ್ಕಾದ್ರೂ ಕಾಂಬಿನೇಷನ್ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಇಡ್ಲಿ ನೋಡಿ, ದೋಸೆ ಇಡ್ಲಿ ಎಲ್ಲದಕ್ಕೂ ನಾನು ಇದಕ್ಕೆ ಅದಕ್ಕೆ ಅಂತ ನಾನೇನು ಯಾವುದೇ ರೀತಿ ಅಕ್ಕಿನ ರುಬ್ಬಿ ಇಡಲ್ಲ. ಇಡ್ಲಿ ಆದರೆ ಇಡ್ಲಿ, ದೋಸೆ ಆದರೆ ದೋಸೆ ಅಂತ ಹೇಳಿ ನಾನು ನೈಟೇ ಎಲ್ಲ ರುಬ್ಬಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ. ದೋಸೆ ಮಾಡೋಣ, ಇಡ್ಲಿಗಂತೂ ರೆಡಿ ಇರಲ್ಲ, ಯಾಕಂದರೆ ಈ ಮಳೆ ವಾತಾವರಣ ಇರೋದ್ರಿಂದ ಇಡ್ಲಿಗೆ ಅಷ್ಟು ಚೆನ್ನಾಗಿ ಉಬ್ಬಿ ಬರಲ್ಲ ಅಕ್ಕಿ ಹಿಟ್ಟು. ನೋಡಿದ್ರೆ ಇಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಸರಿ ಓಕೆ, ಇಡ್ಲಿನೇ ಮಾಡೋಣ, ಸಕ್ಕತ್ತಾಗಿ ಸಕ್ಕತ್ತಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ ಎಲ್ಲ ಇಡ್ಲಿಗೆಲ್ಲ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದು ಮತ್ತು ಇಡ್ಲಿಗೆಲ್ಲ ಉಯ್ದು ಇಟ್ಟಿದ್ದೀನಿ. ನಾನು ಫಸ್ಟೇ ಒಂದು ಒಬ್ಬೆ ಬೇಯಿಸ್ಕೊಂಡಿದ್ದೆ, ಈಗ ಎರಡನೇ ಒಬ್ಬೆ ಬೇಯಿಸ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಬೇಗ ಇಡ್ಲಿ, ಕಡಲೆಕಾಳು ಸಾಂಬಾರು ಬೆಸ್ಟ್ ಕಾಂಬಿನೇಷನ್, ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನಾವು ತುಪ್ಪ ಸಾಂಬಾರಿಗೆ ಸ್ವಲ್ಪ ತುಪ್ಪ, ಕಡಲೆಕಾಳು ಸಾಂಬಾರು ಇಡ್ಲಿ ಜೊತೆ ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನೀವು ಅಷ್ಟೇ ಯಾವಾಗಲಾದರೂ ಟ್ರೈ ಮಾಡಿ ನೋಡಿ. ಸೇಮ್ ನಾವು ನಾನ್ ವೆಜ್ ರೆಸಿಪಿ ತಿಂತಾ ಇದ್ದೀವೇನೋ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇಡ್ಲಿ ಕೂಡ ಅಷ್ಟೇ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂವು ಬಂದಂಗೆ ಬಂದಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಇಡ್ಲಿನ ಸುಮ್ಮನೆ ಹಾಗೆ ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು ಇಡ್ಲಿ ಮಾತ್ರ. ಇಡ್ಲಿ ಮಾತ್ರ ಈ ರೀತಿ ಸಾಫ್ಟಾಗಿದ್ರೇ ಚಂದ ಅಲ್ವಾ ಸ್ನೇಹಿತರೆ, ಇಲ್ಲಾಂದರೆ ಅದು ಒಂಥರ ಕಲ್ ಥರ ಇದ್ದರೆ ತಿನ್ನೋಕ್ಕಾಗಲ್ಲ, ಇಡ್ಲಿ ಅಂತ ಅನ್ಸೋದೇ ಇಲ್ಲ. ಅವಾಗ ನಾವು ದೋಸೆ ಮಾಡ್ಕೊಬಿಡ್ಬೇಕು, ಯಾಕಂದರೆ ಇಡ್ಲಿ ಏನಿದ್ರು ಈ ಥರ ಚೆನ್ನಾಗಿ ಸಾಫ್ಟಾಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿರೋದು. ಇನ್ನು ಸಾಂಬಾರ್ಗೂ ಕೂಡ ಇಟ್ಟಿದ್ದೀನಿ, ಅದು ವಿಜಿಲ್ ಬರೋ ತನಕ ವೆಯ್ಟ್ ಮಾಡೋಣ ಅಂತೇಳಿ ಆಚೆ ಕಡೆ ಬಂದೆ. ನೋಡಿದ್ರೆ ಮಳೆ ಅಂತೂ ಇನ್ನೂ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಈ ಒಂಥರ ಮಲೆನಾಡಲ್ಲಿ ಮಳೆ ಬರ್ತಾ ಇರುತ್ತಲ್ವ, ಆ ರೀತಿ ಆಗ್ಬಿಟ್ಟಿದೆ ಇಲ್ಲೂ ಕೂಡ. ನೆಲ ಆರೋದೇ ಇಲ್ಲ, ಆಗಲೇ ಇನ್ನೊಂದು ಟ್ರಿಪ್ ಮಳೆ ಬರುತ್ತೆ. ಬಟ್ಟೆ ಕೂಡ ಆರಿಲ್ಲ, ತುಂಬ ಚಳಿ ಇದೆ ಆಚೆ ಕಡೆ, ಕಾಲಿಡೋಕ್ಕೂ ಕೂಡ ಆಗಲ್ಲ. ಇನ್ನು ಸಾಂಬಾರು ಕೂಡ ಅಷ್ಟೇ ರೆಡಿ ಆಗಿತ್ತು. ನೋಡಿ ಸ್ನೇಹಿತರೆ, ಸಾಂಬಾರು ಈ ಕ್ವಾಂಟಿಟಿಗೆ ನಾನು ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ನಿಮಗೆ ಇಡ್ಲಿಗೆ ಅನ್ನಕ್ಕೆ ಸ್ವಲ್ಪ ಸಾಂಬಾರು ಬೇಕು ಅಂದರೆ ಈ ರೀತಿ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ಇಲ್ಲ ಮುದ್ದೆಗೆ, ಚಪಾತಿ, ಪೂರಿ, ದೋಸೆ ಇದಕ್ಕೆಲ್ಲ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀವು ಗಟ್ಟಿಯಾಗಿ ಮಾಡ್ಕೋಬೋದು, ಕಾಳು ಗೊಜ್ಜು ಥರ ಮಾಡ್ಕೋಬೋದು. ಇನ್ನು ಫೈನಲಿ ಇಡ್ಲಿ ಕೂಡ ರೆಡಿ ಆಯಿತು. ನೋಡಿ ಸ್ನೇಹಿತರೆ, ಎಷ್ಟು
ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.